ನಿಭಾಯಿಸಬೇಕು. ಸಿದ್ದರಾಮಯ್ಯ ಸಾಹೇಬರಿಗೇನ ಇಷ್ಟ ಅವಹೇಳನಕಾರಿ ಭಾಷಣ ಮಾಡಿದಾಗ ನಾವು ಇಷ್ಟು ಜನ ಸೇರ್ತೀವಿ ಅಂದ್ರ ಇದಕ್ಕೇನು ಹೇಳ್ಬೇಕು ನಾವು? ಎಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಬೇಕು, ಕಾಂಗ್ರೆಸ್ ಸರ್ಕಾರದ ಫಲಾನುಭವ ಆಗ್ಬೇಕು. ಆದ್ರೆ ನಮ್ದು ರಕ್ತ ಬಿಸಿಲಿಗೆ ಸುಡಬಾರ್ದು, ಬೆವರು ಹರಿಬಾರ್ದು, ನಮ್ಗೆಲ್ಲ ಕಾರ್ಯಕ್ರಮಗಳು ಬೇಕು. ಇದಾಗಬಾರ್ದು. ಮುಂದಿನ ದಿನಮಾನದೊಳಗ ಏನ್ ಬ್ಲಾಕ್ ಅಧ್ಯಕ್ಷರು, ಕಾಂಗ್ರೆಸ್ ಅಧ್ಯಕ್ಷರು ಏನ ನಿರ್ದೇಶನ ನೀಡ್ತಾರ, ವಿನಂತಿ ಮಾಡ್ತಾರ, ಮನವಿ ಮಾಡ್ತಾರ, ಅದಕ್ಕೆ ಸ್ಪಂದನೆ ನೀಡಿ ಎಷ್ಟು ಜನ ಕರ್ಕೊಂಡು ಕರ್ಕೊಂಡ್ ಬರ್ಬೇಕು ಅನ್ನುವಂಥದ್ದನ್ನ ಕೂಡಿದ್ರೆ ಇನ್ನಷ್ಟು ನಮಗೂ ಸಂಘಟನೆಗೆ ಶಕ್ತಿ ಬರ್ತೈತಿ, ಜೊತೆಗೆ ಅವ್ರಿಗೆ ಒಂದು ಗೌರವ ಕೊಟ್ಟಂಗ ಆಕತಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಗೌರವ ಕೊಟ್ಟಂಗ ಆಕತಿ. ಆ ಕೆಲಸ ಇವತ್ತು ಪ್ರಾರಂಭ. ಇನ್ನೊಮ್ಮೆ ಕರಿತೀವಿ ನಾವು, ಇನ್ನೊಮ್ಮೆ ಕರಿತೀವಿ. ಬೀಳಗಿ ಪಟ್ಟಣದೊಳಗ ಪ್ರತಿಯೊಂದು ವಾರ್ಡಿಗೆ ಐವತ್ತು ಮಂದಿ ಕರ್ಕೊಂಡ್ ಬರ್ತಾ ಇದ್ದೀವಿ. ಒಬ್ಬಿಬ್ಬರು ಬಿಟ್ಟರೆ ಯಾರು ಕರ್ಕೊಂಡ್ ಬಂದಿಲ್ಲ, ಒಬ್ಬಿಬ್ಬರು ಬಿಟ್ಟರೆ ಯಾರು ಕರ್ಕೊಂಡ್ ಬಂದಿಲ್ಲ. ನಾ ನಿನ್ನೆ ಹೇಳ್ಬಿಟ್ಟೆ, ನಾನು ನಾಲ್ಕು ವಾರ್ಡ್ನವರು, ಒಬ್ಬಿಬ್ರು ನಾಲ್ಕು ವಾರ್ಡ, ನಾಲ್ಕು ವಾರ್ಡ್ ಬಿಟ್ಟರೆ ಹದಿನಾಲ್ಕು ವಾರ್ಡ್ನವ್ರು ನಾವು ಹೇಳ್ದಂಗೆ ಬಂದಿಲ್ಲ. ಸ್ನೇಹಿತರೆ, ಇದು ಆಗ್ಬಾರ್ದು. ಮತ್ ನಿಮಗ ಯಾವುದೇ ಕಾಂಗ್ರೆಸ್ ಸರ್ಕಾರದ ಕಾರ್ಯಕ್ರಮ ಕೇಳಲಿಕ್ಕೂ ಸಹಿತ ನೈತಿಕತೆ ಉಳಿಯಂಗಿಲ್ಲ ನಿಮ್ಮ ಮತಕ್ಕ. ಇದು ನೀವು ಪತ್ರವನ್ನು ಬರೆದ್ರು ಏನ್ ಚಿಂತಿಲ್ಲ ಅಂದ್ರೆ ಇದನ್ನ ಗಮನದೊಳಗೆ ಇಟ್ಕೊಂಡು ನಮ್ಮ ಕಾರ್ಯಕರ್ತರು ಕೆಲಸ ಮಾಡಬೇಕಾಗಿದೆ. ಇವತ್ತೇನು ಸಿದ್ದರಾಮಯ್ಯನವ್ರಿಗೆ ಬೀದಿದ ಇಲ್ಲಿ ಎನ್ಕ್ಯಾಶ್ಮೆಂಟ್ ನಾವು ಮಾಡ್ಕೋಬೇಕು, ಅವರ ಕಾರ್ಯಕ್ರಮಗಳನ್ನು ಮನೆ ಮನೆಗೆ ಮುಟ್ಟಿಸ್ಬೇಕು. ಬರುವ ಲೋಕಸಭಾ ಚುನಾವಣೆಯೊಳಗೆ ಬಾಗಲಕೋಟೆ ಕ್ಷೇತ್ರದಿಂದ ಯಾರಿಗೇ ಟಿಕೆಟ್ ಕೊಟ್ಟರು ಸಹಿತ ಆರಿಸಿ ಬರುವ ರೀತಿಯೊಳಗೆ ನಾವು ಕೆಲಸ ಮಾಡಬೇಕಾಗಿದೆ ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ಕರೆ ಕೊಟ್ಟು.